ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಮ್ಮ ಪ್ರಯತ್ನದ ಮೂಲಕ ಗಂಗೆಯನ್ನು ಭೂಮಿಗೆ ಕರೆತಂದವರು ಭಗೀರಥರು. ಗಂಗೆಯನ್ನು ಭೂಮಿಗೆ ಇಳಿಸಿ ನಾವೆಲ್ಲರೂ ಶುದ್ಧಿ ಆಗುವುದಕ್ಕೆ, ನಾವೆಲ್ಲರೂ ಜೀವಿಸುವುದಕ್ಕೆ, ಬದುಕುವುದಕ್ಕೆ ಅವಕಾಶ ಮಾಡಿಕೊಟ್ಟವರು ಭಗೀರಥರು ಎಂದು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ. ಹರೀಶ್ ಗೌಡ ಅವರು ಹೇಳಿದರು. ಇಂದು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಕರ್ನಾಟಕ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಭಗೀರಥ ಜಯಂತಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಗೀರಥ ಪೀಠದ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಂ ಡಿ ಸುದರ್ಶನ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ವಿ ಎನ್ ಮಲ್ಲಿಕಾರ್ಜುನ, ಭಗೀರಥ ಸಮಿತಿಯ ಅಧ್ಯಕ್ಷರು ಮತ್ತು ಮುಖಂಡರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಕೇಳ್ತೀನಿ, ಒಂದು ಎರಡು ನಿಮಿಷ ನಾನು ಬೇಗ ಹೋಗಬೇಕಾಗಿದೆ ಅಂತ ಹೇಳಿ. ಭಗೀರಥದ ಬಗ್ಗೆ ಮಾತನಾಡೋದು ಒಂದು ಸುಯೋಗ. ಭಗೀರಥ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಆ ಒಂದು ಹೆಸರಿನಲ್ಲಿ ಎಷ್ಟು ಶಕ್ತಿ ಅಡಗಿದೆ ಅಂತ ಹೇಳಿದ್ರೆ ಅದನ್ನು ನಾವು ಊಹೆ ಮಾಡಲಿಕ್ಕೂ ಆಗೋದಿಲ್ಲ. ಯಾರೋ ಒಂದು ಬಹಳ ಕಷ್ಟಪಟ್ಟು ದೊಡ್ಡ ಸಾಧನೆ ಮಾಡಿದ್ರೆ ಅದು ಭಗೀರಥ ಪ್ರಯತ್ನದಿಂದ ಸಾಧನೆ ಮಾಡಿದಾರಪ್ಪ ಅಂತ ಹೇಳಿ. ಆ ಭಗೀರಥ ಅನ್ನೋ ಪದ ಪ್ರತಿಯೊಬ್ಬ ಮನುಷ್ಯನಿಗೂ ಹುಮ್ಮಸ್ಸು, ಶಕ್ತಿ, ಧೈರ್ಯ, ಸ್ಥೈರ್ಯ ಕೊಡ್ತಕ್ಕಂಥ ಪದ. ಮತ್ತು ಆ ಒಂದು ಪದದಿಂದ, ಆ ಭಗೀರಥ ಅವರ ಒಂದು ಪ್ರಯತ್ನದಿಂದ, ಅವರು ಸಾಧನೆ ಮಾಡಿರ್ತಕ್ಕಂಥ ಒಂದು ಸಾಧನೆಯಿಂದ ಆ ಭಗೀರಥ ಅನ್ನೋ ಪದಕ್ಕೆ, ಆ ಭಗೀರಥ ಸ್ವಾಮೀಜಿಗೆ ಅಷ್ಟೊಂದು ಶಕ್ತಿ ಇದೆ.
ಯಾವ ಒಬ್ಬ ವ್ಯಕ್ತಿಯು ಕೂಡ ಅವನು ಸಾಧನೆ ಮಾಡಬೇಕಾದ್ರೆ ಶ್ರಮ ಪರಿಶ್ರಮ ಬಹಳ ಮುಖ್ಯ. ಆ ಶ್ರಮ ಪರಿಶ್ರಮದಲ್ಲಿ ಭಗೀರಥರ ಪ್ರಯತ್ನ ಎಂಥ ಯಶಸ್ಸು ಅಂತ ಹೇಳಿದ್ರೆ, ನೀವು ಅವರ ಪ್ರಯತ್ನದಲ್ಲಿ ನಾವು ಒಂದು ಬಾವಿ ತೆಗೆದ್ಬಿಟ್ಟು ನೀರು ತೆಗೆದ್ರೆ ಬಹಳ ದೊಡ್ಡ ಸಾಧನೆ ಅಂತ ಹೇಳ್ತೀವಿ. ಒಂದು ಬೋರ್ವೆಲ್ ಕೊಡಿಸ್ಬಿಟ್ಟು ನೀರು ಬಂದ್ಬಿಡ್ತಂದ್ರೆ ಯಪ್ಪ ನಮ್ಮ ಅದೃಷ್ಟ ಅಂತ ಹೇಳ್ತೀವಿ. ಆದರೆ ಭಗೀರಥರು ತಂದ ನೀರು ಎಲ್ಲಿಂದ ಗೊತ್ತಾ? ಎಲ್ಲಿಂದ ಹೇಳಿ? ಆಕಾಶದಿಂದ. ಆಕಾಶದಿಂದ ಧರೆಗೆ ಗಂಗೆಯನ್ನು ಇಳಿಸ್ತಾರೆ. ಅವರ ಶಕ್ತಿ ಎಷ್ಟು, ಸಾಹಸ ಎಷ್ಟು, ಭಕ್ತಿ ಎಷ್ಟು, ಛಲ ಎಷ್ಟು, ಅದನ್ನೇ ಕಾಪಾಡಿ. ಅದನ್ನು ತರೋವರೆಗೂ ಬಿಡೋದಿಲ್ಲ. ಅದಕ್ಕೆ ಅವರು ಭಗೀರಥ, ಯಾವುದೇ ಒಂದು ಭಗೀರಥ ಪ್ರಯತ್ನ ಅಂತ ಹೇಳಿದ್ರು. ಆ ಗಂಗೆಯನ್ನ ಅವರ ಭಕ್ತಿಯಿಂದ, ಛಲದಿಂದ, ಆಕಾಶದಿಂದ ಆ ಗಂಗೆಯನ್ನು ತರ್ತಕ್ಕಂಥ ಶಕ್ತಿ ಇದೆಯಲ್ಲ, ಆ ಶಕ್ತಿಗೆ ಯಾವ ಒಂದು ನಾವು ಅದನ್ನ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ, ಹೋಲಿಸಲಿಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಒಬ್ಬೊಬ್ಬ ಸಾಧಕರು ಇರ್ಬೋದು, ಆದ್ರೆ ಭಗೀರಥ ಪ್ರಯತ್ನ, ಭಗೀರಥರ ಸಾಧನೆ ಇತಿಹಾಸದಲ್ಲೆಲ್ಲ ಯಾವ ಪುಣ್ಯ ಪುರಾಣಗಳಲ್ಲೂ ಕೂಡ ಅದನ್ನು ವರ್ಣನೆ ಮಾಡಿ ಅದಕ್ಕೆ ಸಮನಾದಂಥ ಶಕ್ತಿ, ಅದಕ್ಕೆ ಸಮನಾದ ಸಾಮರ್ಥ್ಯ ಅಂತ ಶ್ರೇಷ್ಠ ಪುರುಷರು, ಅಂತ ಒಂದು ಮಹಾತ್ಮರು ಹುಟ್ಟಿಲ್ಲ. ಆದ್ರಿಂದ ಅಂತ ಒಂದು ಜಯಂತಿಯನ್ನು ನಾವು ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮ ಪುಣ್ಯ ಅಂತ ಹೇಳ್ತೀನಿ. ಹಾಗಾಗಿ ಪ್ರತಿಯೊಬ್ಬ ಸಾಧಕರು ಕೂಡ ನೋಡಿ, ಸ್ವಾಮೀಜಿ ಬಂದಿದ್ದಾರೆ ಇಲ್ಲಿ. ಬೇರೆ ಸ್ವಾಮೀಜಿ ಬಂದ್ರೆ ಸಾಲ ಕ್ಯೂ ನಿಂತ್ಕೊಂಡು ನಮಸ್ಕಾರ ಹೊಡಿತೀರಿ. ಆ ಸ್ವಾಮೀಜಿ ಬಂದಾಗ ನೀವು ಯಾರಾದ್ರೂ ನಮಸ್ಕಾರ ಮಾಡಿದ್ರ? ದಯವಿಟ್ಟು ನಮ್ಮ ಗುರುಗೆ, ನಮ್ಮ ನಮ್ಮ ಗುರುಗೆ ನಾವು ನಾವು ಭಕ್ತಿ ಕೊಡತಕ್ಕಂಥದ್ದು, ಮರ್ಯಾದೆ ಕೊಡ್ತಕ್ಕಂಥದ್ದು, ಗೌರವ ಸಲ್ಲಿಸ್ತಕ್ಕಂಥದ್ದು. ನಾವು ನಮ್ಮನೆಯವರಿಗೆ, ನಮ್ಮ ಗುರು ನಾವು ಗೌರವ ಕೊಟ್ಟಿಲ್ಲ ಅಂದ್ರೆ ಬೇರೆಯವರು ಕೊಡ್ತಾರ? ಇದನ್ನು ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ನಾನು ಬಂದಾಗ ಅದನ್ನು ಯೋಚನೆ ಮಾಡಿ ನೋಡ್ತಾ ಇದ್ದೆ. ಪಾಪ ಅವರೆಲ್ಲರೂ ಸರಳವಾಗಿ ನೂರು ಜನ ಸಾವಿರ ಪೈಕಿ ಅವರೊಬ್ಬರು ಬಂದು ಸುಮ್ಮನೆ ಬಂದು ಕೂತ್ಕೊಂಡು, ನಮ್ಮ ಗುರುಗಳಿಗೆ ನಾವು ಭಕ್ತಿ ಒಂದು ನಾವು ಕೊಡದೆ ತೋರಿಸ್ತಾ ಇದ್ರೆ ನಾವು ಬೇರೆಯವರಿಗೆ ತೋರಿಸುತ್ತೆ ಅಂತ ಬೇರೆಯವರಿಗೆ ತೋರಿಸ್ತಾರೆ. ನಮ್ಮನೆಗೆ, ನಮ್ಮನೆ ಬಂದಂತ ನಮ್ಮ ತಂದೆಗೆ, ನಮ್ಮ ತಾಯಿಗೆ ನಾವು ಗೌರವ ಕೊಟ್ಟರೆ ಬೇರೆಯವರು ಕೊಡ್ತಾರೆ. ಹಾಗಾಗಿ ಆ ಸ್ವಾಮೀಜಿ ಬಂದರು, ಪಾಪ ಸರಳವಾಗಿ ಬಂದು ಸಜ್ಜನಿಕೆಯಿಂದ ಕೂತು ಸುಮ್ಮನೆ ಕೂತ್ಕೊಂಡು ಯಾರು ಕೂಡ ಅವ್ರಿಗೆ ನಮಸ್ಕಾರ ಮಾಡಲಿಲ್ಲ, ಅವ್ರ ಪಾದಕ್ಕೆ ಮುಟ್ಲಿಲ್ಲ. ಇದು ದುರಾಗ್ರಹ, ಇದು ಮಾಡೋದು ಬೇಡಿ. ದಯವಿಟ್ಟು ನಮ್ಮ ಗುರುಗಳಿಗೆ ನಾವು ಮೊದಲು ಗೌರವ ಕೊಡಬೇಕು, ಭಕ್ತಿಯಿಂದ ವಂದಿಸಬೇಕು. ಆವಾಗಲೇ ನಾವು ಆ ಪೀಠಕ್ಕೆ ಮತ್ತು ಧರ್ಮಕ್ಕೆ ಮತ್ತು ಆ ಒಂದು ಇದಕ್ಕೆ ಗೌರವ ಕೊಡೋದಂತ ಹೇಳ್ತಾ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಹಿಂದುಳಿದ ಸಮಾಜದವರೆಲ್ಲರೂ ಕೂಡ ನಾವು ಸಂಘಟಿತರಾಗಬೇಕಾಗಿದೆ, ಶಿಕ್ಷಣ ಬಹಳ ಕಲಿಬೇಕಾಗಿದೆ. ನಾವು ಬಡ ದಲಿತ ಕುಟುಂಬದಿಂದ ಬಹಳ ಕಷ್ಟಪಟ್ಟು ವಿದ್ಯಾವಂತರಾಗಿ ಅಧಿಕಾರಿಯಾಗಿ ಇವತ್ತಿನ ದಿವಸ ಇವತ್ತು ಎಂ ಎಲ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಇಂಥ ಮುಖ್ಯಮಂತ್ರಿಗಳು ಬಹಳ ಅಪರೂಪ. ಈ ಮುಖ್ಯಮಂತ್ರಿ.
ಗಳಿಗೆ, ಬಡವರಿಗೆ, ದಲಿತರಿಗೆ, ದೀನದಲಿತರಿಗೆ, ಅಸಂಘಟಿತ ಸಮಾಜಕ್ಕೆ ಯಾವಾಗಲೂ ನ್ಯಾಯ ಕೊಡಬೇಕು ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಆದ್ರಿಂದ ಇಂಥ ಒಂದು ಸದಾವಕಾಶ ಉಪಯೋಗಿಸಬೇಕು. ನೀವೆಲ್ಲರೂ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು. ಶ್ರಮ ಅನ್ನೋದು ನಿಮ್ಮ ರಕ್ತದಲ್ಲೇ ಬಂದಿದೆ. ಆ ಶ್ರಮ ಎಂಥ ಶ್ರಮ ಅಂತ ಭಗೀರಥ ಪ್ರಯತ್ನ ಇದೆ. ನಿಮ್ಮ ಪ್ರಯತ್ನಗಳು ನಿಮ್ಮ ಫಲ ಸಿಗುವವರೆಗೂ ನಿಲ್ಲಬಾರದು. ಆ ರೀತಿ ಕಷ್ಟಪಟ್ಟು, ಯಾಕಂದ್ರೆ ನಾವೆಲ್ಲ ಭಗೀರಥ ನಮ್ಮ ಎಲ್ಲಿ ಹೋದ್ರು ಕೂಡ ಉಪ್ಪರ ಉಪ್ಪಾರ ಸಮಾಜ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ಸಮಾಜ ಅಲ್ಲಿ. ಆದ್ರಿಂದ ನೀವು ನಿಜವಾಗ್ಲೂ ಕೂಡ ಭಗೀರಥರ ಪ್ರಯತ್ನಗಳನ್ನು ಮಾಡ್ತಾ ನಿಮ್ಮ ಬಾಳಿನಲ್ಲಿ ಒಂದು ನೆಲೆಯಾಗಿ ಒಂದು ಒಂದು ಸಾಧನೆ ಮಾಡಿ ನೀವು ಬಾಳಿನಲ್ಲಿ ಬೆಳಕಾಗಬೇಕು. ಭಗೀರಥರ ಜಯಂತಿ, ಭಗೀರಥ ಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ, ನಮ್ಮೆಲ್ಲರಿಗೂ ಆತ್ಮಶಕ್ತಿ, ಆತ್ಮಸ್ಥೈರ್ಯ, ಶಕ್ತಿ ಬರಲಿ. ಅವರಂತೆ ನಾವು ಅವರ ಒಂದು ಹಾಕಿಕೊಟ್ಟ ದಾರಿಯಲ್ಲಿ ನಮ್ಮ ಪರಿಶ್ರಮ ತೋರಿಸಿ ನಮ್ಮ ಬಾಳನ್ನು ಬೆಳೆಸ್ಕೊಳ್ಳೋಣ. ನಮ್ಮ ಬಾಳನ್ನು ಬೆಳೆಸಬೇಕಾದ್ರೆ, ನಾವು ಬೆಳೆಸಬೇಕಾದ್ರೆ ನಮ್ಮ ಶ್ರಮನೇ ಹೊರತು ಬೇರೆ ಯಾವುದೂ ಇಲ್ಲ. ಅಷ್ಟನ್ನು ಹೇಳಿ.
ಮತ್ತೆ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಉಪ್ಪಾರ ಸಮಾಜದ ಎಲ್ಲ ನನ್ನ ಬಂಧುಗಳೇ, ಭಗೀರಥ ಪ್ರಯತ್ನ ಅಂತ ಅನ್ನೋದನ್ನ ನಾವು ಚಿಕ್ಕದ್ರಿಂದ ಕೇಳ್ತಾ ಇರ್ತೀವಿ. ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂದಾಗ ಅದರಲ್ಲಿ ನಾವು ಫೇಲ್ಯೂರ್ ಆದಾಗ ಹಿರಿಯವರು ಮತ್ತೆ ಮತ್ತೆ ಪ್ರಯತ್ನ ಮಾಡೋ ಭಗೀರಥನ ಥರ ಫಲ ಸಿಕ್ಕೇ ಸಿಗುತ್ತೆ ಅಂತ ಅನ್ನೋದನ್ನ ನಮ್ಗೆ ಹೇಳ್ತಾರೆ. ನಾವು ಚಿಕ್ಕದ್ರಲ್ಲಿ ಭಗೀರಥ ಅಂತ ಅಂದ್ರೆ ಯಾರು ಅಂತ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಬೆಳೀತಾ ಬೆಳೀತಾ ಭಗೀರಥ ಅಂದ್ರೆ ಯಾರು ಅಂತ ಅನ್ನೋದನ್ನ ನಾವೆಲ್ಲರನ್ನೂ ಅರ್ಥಕೊಂಡ್ವಿ. ಇವತ್ತು ಈ ಭರತಖಂಡಕ್ಕೆ ಗಂಗೆಯನ್ನ ಇಳಿಸಿದವನು, ಗಂಗೆಯನ್ನ ತಂದು ನಾವೆಲ್ಲರೂ ಶುದ್ಧೀಕರಣ ಆಗೋದಕ್ಕೆ ಮತ್ತೆ ನಾವೆಲ್ಲರನ್ನು ಜೀವನ ಮಾಡೋದಕ್ಕೆ, ನಾವೆಲ್ಲರನ್ನು ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಗಂಗೆಯನ್ನ ಇಳಿಸಿ ಭಗೀರಥರು ಅಂತ ಅಂದ್ರೆ ಅದು ಉತ್ಪ್ರೇಕ್ಷೆ ಅಲ್ಲ. ಭಗೀರಥರು ಅಷ್ಟು ಪ್ರಯತ್ನವನ್ನ ಪದೇ ಪದೇ ಮಾಡಿ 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 ಆ ಶಿವನ ಜಠರದಲ್ಲಿದ್ದಂತ ಏನು ಅವನ ಮುಡಿಯಲ್ಲಿದ್ದಂತ ಆ ಗಂಗೆಯನ್ನ ಈ ಭೂಮಿಗೆ ಏಳು ಸಪ್ತಮಾತೃಕೆಯರ ರೂಪದಲ್ಲಿ ಈ ಭೂಮಿಗೆ ಇಳಿಸಿದಂಥದ್ದು ಭಗೀರಥರು ಅಂತ ಹೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಪುರಾಣದಲ್ಲಿ ಭಗೀರಥರ ಬಗ್ಗೆ ತುಂಬಾ ವಿಶೇಷವಾದಂತಹ ವಿಚಾರಗಳನ್ನ ನಾವು ತಿಳ್ಕೊಳ್ಬೋದು. ಅದೇ ರೀತಿ ಉಪ್ಪಾರ ಸಮಾಜ ಅಂತ ಅಂದ್ರೆ ಉಪ್ಶೆಟ್ರು ಅಂತ ನಮ್ಮ ಕಡೆ ಎಲ್ಲ ವಾಡಿಕೆ. ಉಪ್ಶೆಟ್ರು ಅಂದ್ರೆ ಉಪ್ಪು ತಯಾರು ಮಾಡ್ತಿದ್ದಂಥವ್ರು ಅಂತ.
ಅದರಲ್ಲಿ ಸುಮಾರು ವಿಚಾರಗಳಾಯಿತು, ಸುಮಾರು ಪಂಗಡಗಳೈತೆ ನಿಮ್ಮಲ್ಲಿ. ಒಂದೊಂದು ರಾಜ್ಯದಲ್ಲಿ ಒಂದೊಂದು ತರ ನಿಮ್ಮ ಸಮಾಜಕ್ಕೆ ಹೆಸರನ್ನ ಇಟ್ಟು. ಚೌಹಾಣರು ಉಪಕ್ಷೇತ್ರ, ಮಹಾರಾಷ್ಟ್ರದಲ್ಲಿ ಚೌಹಾಣರು ತುಂಬಾ ಶ್ರೀಮಂತರು, ಯಾಕಂದ್ರೆ ಸಮುದಾಯದಲ್ಲಿ ಹಂಗಾಗಿ ಅವರೆಲ್ಲ ಶ್ರೀಮಂತರು ಅನ್ಸುತ್ತೆ. ನಮ್ಮ ಭಾಗದಲ್ಲಿರುವಂತಹ ಉಪಕ್ಷೇತ್ರಗಳು ಅಷ್ಟೊಂದು ಶ್ರೀಮಂತಿಕೆ ಇಲ್ಲ. ಮತ್ತೆ ಅತಿ ಹಿಂದುಳಿದಂತ ವರ್ಗ ಇದು ಉಪ್ಪಾರ ಸಮಾಜ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏಕೈಕ ನಿಮ್ಮ ಉಪ್ಪಾರ ಸಮಾಜದಿಂದ ಎಂ ಎಲ್ ಎ ಆಗಿರೋರು ನಮ್ಮ ಪುಟ್ಟಣ್ಣ ಶೆಟ್ಟರು ಒಬ್ಬರನ್ನೇ. ನೀವು ಸಂಘಟಿತರಾಗಿ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ನೀವು ಸೇರದೆ ಆದರೆ ನಿಮ್ಗೆ ಇನ್ನೂ ಎರಡು ಮೂರು ಸ್ಥಾನಮಾನಗಳು ಸಿಗುವಂಥದ್ದು ಅವಕಾಶಗಳು ನೂರಕ್ಕೆ ನೂರು ಸಿಗುತ್ತೆ. ಏಕೆ ಅಂತ ಅಂದ್ರೆ ಇವತ್ತೇನು ಹಿಂದುಳಿದ ವರ್ಗ, ಅತಿ ಹಿಂದುಳಿದ ವರ್ಗಗಳೈತೆ, ಅವಕ್ಕೆಲ್ಲಕ್ಕೂ ಕಾಯಕಲ್ಪ ಆಗಬೇಕು ಮತ್ತೆ ಅವ್ರನ್ನ ಮುಂದುವರೆದ ಭಾಗಕ್ಕೆ ತರಬೇಕು ಅಂತ ಅನ್ನೋದು ಇವತ್ತು ನಮ್ಮ ಸರ್ಕಾರದ ಮುಂದೆ ಇರುವಂಥದ್ದು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಅತಿ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಹಿಂದುಳಿದ ವರ್ಗ ಯಾವುದೇ ಇರಲಿ ಅವೆಲ್ಲರನ್ನೂ ಸಮಾನತೆಯಿಂದ, ಸಹಬಾಳ್ವೆಯಿಂದ ಅವ್ರಿಗೆ ಸಮಾನ ಅವಕಾಶ ಸಿಗಬೇಕು ಅಂತ ಅನ್ನೋದನ್ನ ಈಗಾಗಲೇ ನಾವು ಜಾತಿ ಗಣತಿ ಆಧಾರದಲ್ಲಿ ನಾವು ನೋಡಿದ್ವಿ. ಯಾಕೆಂದ್ರೆ ಅತಿ ಹಿಂದುಳಿದ ವರ್ಗಗಳು ಮೈಕ್ರೋಸ್ಕೋಪ್ ಆಗಿ ಕುಡುಕುವಂತ ವರ್ಗಗಳು ಆಯ್ತು. ಉಪ್ಪಾರು ನೀವು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರಿ ಅಂದ್ರೂ ನೀವು ತೀರಾ ಅಲ್ಪಸಂಖ್ಯಾತರ ರೀತಿಯೇ ಇರುವಂಥದ್ದು. ಯಾವುದೋ ಒಂದು ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ಮಾತ್ರ ನೀವು ಅತಿ ಹೆಚ್ಚು. ನಮ್ಮ ನಂಜನಗೂಡು ಬಂದ್ರೆ ನೀವು ಅಲ್ಲೊಂದು ಸ್ವಲ್ಪ ಇಲ್ಲಿ ನಿಮ್ಮವು ಹದಿನಾರು ಈ ಭಾಗದಲ್ಲೆಲ್ಲ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥದ್ದು. ಅದು ಬಿಟ್ಟರೆ ಚಾಮರಾಜನಗರದಲ್ಲಿ ಇಲ್ಲ ನೀವು, ಮೈಸೂರು ನಗರದಲ್ಲಿ ಇದ್ದೀರಾ. ಈಗ ನನ್ನ ಕ್ಷೇತ್ರದಲ್ಲಿ ಹೆಚ್ಚು ಕಮ್ಮಿ ಐದೂವರೆ ಸಾವಿರ ಜನಕ್ಕಿಂತ ಜಾಸ್ತಿ ಇದ್ದಾರೆ ಮತದಾರರು. ನಮ್ಮ ರಾಜು ಶಿವನ್ ಡ್ರೆಸ್ ಹಾಕೊಂಡು ಕೂತಾನೆ ಇವತ್ತು. ಅವನು ನಮ್ಮ ನಮ್ಮ ಲೀಡರ್, ಅವನು ನನ್ನ ಕ್ಷೇತ್ರದ ನಾಯಕ ಅವನು. ಆ ನೀವು ಸಂಘಟಿತರಾಗುದಿಲ್ಲ. ಸಂಘಟಿತರಾದ್ರೆ ಈಗ ಪ್ರಯತ್ನವನ್ನ ಪಡ್ತಾ ಇದ್ರೆ ಆ ಪ್ರಯತ್ನಕ್ಕೆ ನಮಗೆ ಬೆಲೆ ಸಿಗ್ತದೆ ಮತ್ತೆ ಅದಕ್ಕೆ ಪ್ರತಿಫಲ ಸಿಗುತ್ತೆ ಅಂತ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನೀವು ಹೆಚ್ಚೆಚ್ಚು ಸಂಘಟಿತರಾಗಬೇಕು. ನಿಮ್ಮ ಹಕ್ಕುಗಳೇನೈತೆ, ನಿಮ್ಮ ಏನು ನಿಮ್ಗೆ ಸಿಗ್ಬೇಕಾಗಿರುವಂಥದ್ದು ಎಲ್ಲವನ್ನೂ ಪಡೆಯುವಂತ ಶಕ್ತಿ ನಿಮ್ಗೆ ಆ ಭಗೀರಥನೇ ಕೊಡ್ತಾನೆ. ಭಗೀರಥನ ಭಗೀರಥನಿಂದ ಇವತ್ತು ನಮ್ಮ ಭರತಖಂಡದಲ್ಲಿ ನಾವೆಲ್ಲರೂ ಸಮೃದ್ಧಿಯಾಗಿದ್ದೀವಿ ಅಂತಂದ್ರೆ ತಪ್ಪಲ್ಲ. ಅಂಥವನ ಒಂದು ಇತಿಹಾಸ ಇರುವಂತಹ ಸಮುದಾಯದಲ್ಲಿ ನೀವೆಲ್ಲರೂ ಜನಿಸಿ ನೀವು ಯಾಕೆ ಪ್ರಯತ್ನ ಮಾಡೋದಿಲ್ಲ, ಯಾಕೆ ಸಂಘಟನೆ ಆಗೋದಿಲ್ಲ ಅಂತ ಅನ್ನೋದು ನನಗೆ ನಾನು ಯೋಗೇಶ್ನ ಅವಾಗ ಕೇಳ್ತಾ ಇರ್ತೀನಿ, ಏ ನಿಮ್ ಉಪ್ಪಾರದ್ದು ಒಂದು ಒಂದು ಸಂಘಟನೆ ಮಾಡ್ರೆ ಎಲ್ಲರೂ ಹೆಚ್ಚಿನ ಜನಸಂಖ್ಯೆ ಐತೆ. ಮೈಸೂರು ಮೈಸೂರು ಜಿಲ್ಲೆಯಲ್ಲಿ, ಚಾಮರಾಜನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತದ್ದು ನೀವು.
ನೀವು ಸಂಘಟಿತರಾದ್ರೆ ಕಾರ್ಪೊರೇಟರ್ಗಳಾಗ್ಬೋದು, ಬೇರೆ ಬೇರೆ ತರ ನಿಮ್ಗೆ ಎಲ್ಲಾ ತರದ ರಾಜಕೀಯ ಸ್ಥಾನಮಾನಗಳು ಸಿಗ್ತದೆ, ರಿಸರ್ವೇಶನ್ ಅಂತೂ ಸಿಕ್ಕೇ ಸಿಗ್ತದೆ. ಅದರಲ್ಲೂ ಈಗ ಒಳ ಮೀಸಲಾತಿ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಹೆಚ್ಚಿಗೆ ಸಿಗ್ಬೋದು. ಹಾಗಾಗಿ ಆ, ಅದರಲ್ಲೂ ಈಗ ಏನು ಕೆಲಸಗಳು, ಆಳುಗಳು, ಈ ತರದಲ್ಲೆಲ್ಲ ನಿಮ್ಗೆ ಅವಕಾಶಗಳಾಗುತ್ತೆ. ರಾಜಕಾರಣವಾಗಿ ನಿಮ್ಗೆ ಅವಕಾಶಗಳು ಸಿಗ್ಬೇಕು ಅಂದ್ರೆ ನೀವು ಹೆಚ್ಚೆಚ್ಚು ರೀತಿಯಲ್ಲಿ ಸಂಘಟಿತರಾಗಬೇಕು. ಮತ್ತೆ ನೀವು ನಿಮ್ಮ ಏನು ಹಕ್ಕೈತೆ ಅದನ್ನ ಪಡೆಯುವಂತ ಹೋರಾಟವನ್ನು ನೀವು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಈ ವೇದಿಕೆ ಮುಖಾಂತರ, ಏನಕ್ಕೆ ಅಂದ್ರೆ ಇವತ್ತು ನನಗೆ ಖುಷಿ ಆಯ್ತು. ಕಳೆದ ವರ್ಷ ನಾನು ಭಗೀರಥ ಜಯಂತ್ಯೋತ್ಸವ ಬಂದಿದ್ದೆ. ಪ್ರತಿ ವರ್ಷ ನಾನೇ ಬರ್ಬೇಕು, ಇನ್ನು ಮೂರು ವರ್ಷ. ಯಾಕಂದ್ರೆ ಅಧ್ಯಕ್ಷತೆ ನನಗೆ ಕೊಟ್ಟಿರ್ತಾರೆ ಇಲ್ಲಿ ನನ್ನ ಕ್ಷೇತ್ರದಾಗಿರೋದ್ರಿಂದ, ಹಾಗಾಗಿ ನಾನು ಬರಲೇಬೇಕು. ಕಳೆದ ವರ್ಷ ಇಷ್ಟು ಪ್ರಮಾಣದಲ್ಲಿ ನಾನು ನಿಮ್ಮ ಸಂಘಟನೆಯನ್ನು ನೋಡಿರಲಿಲ್ಲ. ನಾನು ಈ ವರ್ಷ ನನಗೆ ನಿಜವಾಗ್ಲೂ ಖುಷಿ ಆಗಿದೆ. ನೀವು ಸಂಘಟಿತರಾಗಿದ್ದೀರಾ, ಸಂಘಟನೆ ಆಯ್ತಾ ಇದ್ದೀರಾ, ಸಂಘಟನೆ ಆಗ್ಬೇಕು ನೀವು, ಆಗಿ ನಿಮ್ಮ ಹಕ್ಕನ್ನು ನೀವು ಪಡೆಯುವಂತದ್ದಾಗಬೇಕು ಅಂತ ಹೇಳ್ತಾ ಇವತ್ತು ಭಗೀರಥರು.